ಸಮಾವೇಶ ಮಾಡಿದ್ರ ಇದು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ.
ದಶಮಾನೋತ್ಸವ.
ಯಾರ್ಯಾರಿಗೆ ಕೊಟ್ಟರು, ಎಷ್ಟು ಜನ ಭಾಗವಹಿಸಿದ್ರು, ಜಿಲ್ಲಾ ಮಟ್ಟದಲ್ಲಿ ಎಷ್ಟು ಜನ ಭಾಗವಹಿಸಿದ್ರು?
ಸರ್ ನಮಸ್ಕಾರ. ಆ, ನಾನು ಕರ್ನಾಟಕ ಛಾಯಾಚಿತ್ರಗ್ರಾಹಕರ ಸಂಘದ ರಾಜ್ಯದ ಅಧ್ಯಕ್ಷ ನಾಗೇಶ್ ಮಾತಾಡ್ತಾ ಇರೋದು. ಆ, ಇವತ್ತು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿನಗಳ ಕಾಲ ಬೆಂಗಳೂರಿನಲ್ಲಿ ಡಿಜಿ ಇಮೇಜ್ ವಸ್ತು ಪ್ರದರ್ಶನ, ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ನಡೀತಾ ಇದೆ. ಈ ಒಂದು ವಸ್ತು ಪ್ರದರ್ಶನಕ್ಕೆ ರಾಜ್ಯದ ನಾನಾ ಭಾಗಗಳಿಂದ ಸುಮಾರು ಮೂವತ್ತರಿಂದ ನಲವತ್ತು ಸಾವಿರ ಛಾಯಾಗ್ರಾಹಕರು ಮೂರು ದಿನಗಳ ಕಾಲ ಭೇಟಿ ಕೊಡಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಆ, ಆ, ಪರಮ ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆ ಅವರು ಬೆಳಿಗ್ಗೆ ಆ, ಚಾಲನೆ ಕೊಟ್ಟಿದ್ದಾರೆ. ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಆ, ನಡೆದಿದೆ. ಬೆಳಗ್ಗೆಯಿಂದ ಆ, ಸುಮಾರು ಆ, ಮು- ಇನ್ನೂರ ಎಂಬತ್ತೈದು ತಾಲೂಕುಗಳ ಛಾಯಾಗ್ರಾಹಕರ, ಅಚೀವ್ಮೆಂಟ್ ಛಾಯಾಗ್ರಾಹಕರಿಗೆ ಸನ್ಮಾನ ಮತ್ತು ಮೂವತ್ತು ಜಿಲ್ಲಾ ಛಾಯಾ ಛಾಯಾ- ಛಾಯಾಗ್ರಾಹಕರಿಗೆ ಆ, ಛಾಯಾ ಸಾಧಕ ಪ್ರಶಸ್ತಿಗಳನ್ನು ಕೊಡಲಿಕ್ಕೆ ರಾಜ್ಯ ಸಂಘ ಮುಂದಾಗಿದೆ. ಜೊತೆಯಲ್ಲಿ ಮೂರು ದಿನಗಳ ಕಾಲ ಛಾಯಾಗ್ರಾಹಕರಿಗೆ ಉಪಯೋಗ ಆಗ- ಆಗಲಿಕ್ಕೆ ಆ, ಉಚಿತ ವರ್ಕ್ಶಾಪ್ಗಳನ್ನು ಕೊಡ್ತಾ ಇದೆ. ಜೊತೆಯಲ್ಲಿ ಫೋಟೋಗ್ರಫಿ ತರಬೇತಿ ಶಿಬಿರಗಳು ಬೇರೆ ಬೇರೆ ರೀತಿಯಲ್ಲಿ ನಡೀತಾ ಇದೆ ಆ, ಮೂರು ದಿನಗಳ ಕಾಲ. ಮತ್ತೆ ಒಂದು ಅಲೆಕ್ಸ್ ಅನ್ನುವಂಥ ಒಂದು ಫ್ಯಾಷನ್ ಶೋ, ಅವರು ಒಂದು ಒಂದು ಬ್ಯೂಟಿಫುಲ್ ಫ್ಯಾಷನ್ ಶೋ ಸಹ ಕೊಡ್ತಾ ಇದ್ದಾರೆ. ಜೊತೆಯಲ್ಲಿ ಆ, ಆ, ಸುಮಾರು ನೂರೈವತ್ತಕ್ಕೂ ಹೆಚ್ಚಿನ ಆ, ಕಂಪನಿಗಳು ಈ ಒಂದು ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸಿವೆ. ಎರಡು ಸಾವಿರಕ್ಕೂ ಹೆಚ್ಚಿನ ಪ್ರಾಡಕ್ಟ್ಗಳನ್ನು ಪ್ರದರ್ಶನ ಮಾಡ್ತಾ ಇದೆ ಈ ಒಂದು ಕಾರ್ಯಕ್ರಮದಲ್ಲಿ. ಮೂರು ದಿನಗಳ ಕಾಲ ಈ ಒಂದು ಕಾರ್ಯಕ್ರಮದಲ್ಲಿ ದಕ್ಷಿಣ ಭಾರತದ ಪುದುಚೇರಿ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ್, ತೆಲಂಗಾಣ ಎಲ್ಲ ಭಾಗಗಳಿಂದಲೂ ಅಧ್ಯಕ್ಷರಾದಿಯಾಗಿ ಎಲ್ಲ ಛಾಯಾಗ್ರಾಹಕರು, ಸುಮಾರು ಆ, ಛಾಯಾಗ್ರಾಹಕರು ಭಾಗವಹಿಸಿದ್ದಾರೆ. ತುಂಬ ಯಶಸ್ವಿಯಾದ ಕಾರ್ಯಕ್ರಮ ಛಾಯಾಗ್ರಾಹಕರ ಹಬ್ಬ ಡಿಜಿ ಇಮೇಜ್ ನಡೀತಾ ಇದೆ ಸರ್. ಮತ್ತು ವಿಶೇಷವಾಗಿ ನಮ್ಮ ಛಾಯಾಗ್ರಾಹಕರನ್ನು ಇತ್ತೀಚೆಗೆ ಸರ್ಕಾರ ಕಾರ್ಮಿಕ ಇಲಾಖೆ ಅಡಿಯಲ್ಲಿ ಆ, ಸೇರ್ಪಡೆಗೊಳಿಸಿದೆ. ಈ ಒಂದು ಸೇರ್ಪಡೆಯಿಂದಾಗಿ ಸುಮಾರು ಎರಡು ಲಕ್ಷ ಛಾಯಾಗ್ರಾಹಕರು ಈ ಒಂದು ಆ, ಒಂದು ಉಪಯೋಗವನ್ನು ಪಡೆದುಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ನಾವು ಎಲ್ಲ ಅಸಂಘಟಿತ ವಲಯದಲ್ಲಿದ್ದಂಥ ಛಾಯಾಗ್ರಾಹಕರು ನಮ್ಮನ್ನು ಸಂಘಟಿತ ವಲಯಕ್ಕೆ ಸೇರಿಸಿ ಅದಕ್ಕೆ ಅನುದಾನವನ್ನು ಸರ್ಕಾರ ಬಿಡುಗಡೆ ಮಾಡಿದೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಕಾರ್ಮಿಕ ಸಚಿವರಾದಂಥ ಆ, ಸಂತೋಷ್ ಲಾಡ್ ಸಾಹೇಬರಿಗೆ ಆ, ರಾಜ್ಯದ ಎಲ್ಲ ಛಾಯಾಗ್ರಾಹಕರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ಸರ್. ನಾಳೆ ಆ, ಮಾನ್ಯ ಈಶ್ವರಪ್ಪ ಅವರು, ಸಂತೋಷ್ ಲಾಡ್ ಅವರು ಮತ್ತು ಸತೀಶ್ ಜಾರಕಿಹೊಳಿ ಅವರು ನಾಳೆ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ಇವತ್ತು ಆ್ಯಕ್ಚುಲಿ ಮಾನ್ಯ ಗೃಹ ಸಚಿವರು ಬರಬೇಕಿತ್ತು, ನಾಳೆ ಬರೋಕ್ಕೆ ಆ, ಎಲ್ಲ ನಡೀತಾ ಇದೆ. ಗೃಹ ಸಚಿವರು ಸಹ ಬರಲಿದ್ದಾರೆ. ಆ, ಅಶ್ವಿನಿ ಆ, ಪುನೀತ್ ರಾಜ್ಕುಮಾರ್ ಅವರು ಸಹ ನಾಳೆ ಬರ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ. ಮತ್ತು ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಸುಮಾರು ಆ, ರಾ- ರಾಷ್ಟ್ರಮಟ್ಟದ ಛಾಯಾಚಿತ್ರ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ವಿ. ಆ ಛಾಯಾಚಿತ್ರ ಸ್ಪರ್ಧೆಗೆ ಸ- ರಾಜ್ಯ ದೇಶದ ಮೂಲೆ ಮೂಲೆಗಳಿಂದ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚಿನ ಛಾಯಾಚಿತ್ರಗಳು ಕಾ ಛಾಯಾಚಿತ್ರ ಸ್ಪರ್ಧೆಗೆ ಆಗಮಿಸಿದ್ವು. ಆ ಛಾಯಾಚಿತ್ರಗಳನ್ನು ಈ ಒಂದು ವಸ್ತು ಪ್ರದರ್ಶನದಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಅದು ಸಹ ಬಹಳ ವಿಶೇಷವಾಗಿರ್ತಕ್ಕಂಥ ಆ, ಪ್ರದರ್ಶನ ಆಗಿದ್ದು, ಇಲ್ಲಿ ಸುಮಾರು ನೂರಕ್ಕೂ ಹೆಚ್ಚಿನ ಛಾಯಾಗ್ರಾಹಕರಿಗೆ ಪ್ರಶಸ್ತಿಗಳನ್ನು ಕೊಡಲಿಕ್ಕೆ ಈ ಒಂದು ವಸ್ತು ಪ್ರದರ್ಶನದಲ್ಲಿ ಆಯೋಜನೆ ಮಾಡಲಾಗಿದೆ ಸರ್.